ಕಾಂಗ್ರೆಸ್ ಬಿಲ್ಲುಗಳಿಗೆ ಅನಗತ್ಯ ವಿರೋಧ ಬೇಡ, ತರಳಬಾಳು ಜಗದ್ಗುರು ಶ್ರೀಗಳ ಸಂದೇಶ. ಭದ್ರಾವತಿ: ಕಾಂಗ್ರೆಸ್ ಸರ್ಕಾರ ಮಂಡಿಸುವ ಬಿಲ್ಲುಗಳಿಗೆ ಬಿಜೆಪಿ ಶಾಸಕರು ಅನಗತ್ಯವಾಗಿ ವಿರೋಧ ವ್ಯಕ್ತಪಡಿಸುವುದು ಸರಿಯಲ್ಲ ಎಂದು ತರಳಬಾಳು ಜಗದ್ಗುರು ಶ್ರೀಗಳು ಅಭಿಪ್ರಾಯ ವ್ಯಕ್ತಪಡಿಸಿದರು. ಭದ್ರಾವತಿಯಲ್ಲಿ ನಡೆದ ತರಳಬಾಳು ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದ ಅವರು, ಹಾಲಿ ದಾವಣಗೆರೆ ಸಚಿವರು ಹಾಗೂ ಮಾಜಿ ಸಂಸದರು ಹಾವು ಮುಂಗಸಿಯಂತೆ ವರ್ತಿಸುವುದು ಮುಂದುವರಿಯಬಾರದು. ಇಬ್ಬರು ಪರಸ್ಪರ ಉತ್ತಮ ಸಂಬಂಧ ಬೆಳೆಸಿ ರಾಜ್ಯದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದು ಕರೆ ನೀಡಿದರು. ರಾಜಕೀಯ ಭಿನ್ನಾಭಿಪ್ರಾಯಗಳು ಇರಬಹುದು, ಆದರೆ ಸಾರ್ವಜನಿಕ ಹಿತಾಸಕ್ತಿಗೆ ಧಕ್ಕೆಯಾಗುವ ರೀತಿಯಲ್ಲಿ ವರ್ತಿಸಬಾರದು. ಸಹಕಾರ ಮತ್ತು ಸಂಯಮವೇ ಅಭಿವೃದ್ಧಿಗೆ ಮೂಲಮಂತ್ರ ಎಂದು ಜಗದ್ಗುರು ಶ್ರೀಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ತರಳಬಾಳು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿರುವುದಾಗಿ ಅವರು ಘೋಷಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಹರಿಹರ ಶಾಸಕ ಬಿಪಿ ಹರೀಶ್, ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್, ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಜಗದ್ಗುರು ಶ್ರೀಗಳ ಸಂದೇಶಕ್ಕೆ ಪ್ರತಿಕ್ರಿಯೆಯಾಗಿ ಕಾರ್ಯಕರ್ತರು ಜೋರಾಗಿ ಹರ್ಷೋದ್ಗಾರ ಕೂಗಿದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, NKS TV4, Davanagere.
ತಿಳಿತಪ್ಪ, ಕಾಂಗ್ರೆಸ್ ಮಾಡ್ತೀವಿ ಬಿಲ್ಲು ಅಂತ ಹೇಳಿದ್ರೆ ನೀನು ಸಪೋರ್ಟ್ ಮಾಡಬೇಕು, ವಿರೋಧ ಮಾಡಬಾರದು. ತಿಳಿತೆ? ಇನ್ನು ಮುಂದೆ ನೀನು ಅಷ್ಟೇ ಮಲ್ಲಿಕಾರ್ಜುನ, ನೀನು ಅಷ್ಟೇ ಅಪ್ಪ. ಅವನ ಬಗ್ಗೆ ನಮ್ಮ ಮಲ್ಲಿಕಾರ್ಜುನ ಇದಾರಲ್ಲ ಸಂಸದರು, ಅವರಿವರು ಹಾವು ಮುಂಗ್ಸಿ ಇದ್ದಂಗೆ. ಹಾವು ಮುಂಗ್ಸಿ, ನೀವು ಹಾವು ಮುಂಗ್ಸಿ ಆಗೋದು ಬೇಡ. ಎಲ್ಲ ನೀವು ಸಂಬಂಧಿಕರು ಏನಾದರೂ ಮಾಡಿ ನಾವು ಪ್ರಪೋಸ್ ಮಾಡ್ತೀವಿ ಯಾರನ್ನಾರೇ ಮದುವೆ, ನೀವು ಯಾರ್ಯಾರ ಮಕ್ಕಳಿಗೆ ಮಾಡ್ತೀವಿ. ಸಂಬಂಧಿಕರಾಗಿ ಒಳ್ಳೆ ಸಂಬಂಧವನ್ನು ಉಳಿಸ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ನಮಸ್ಕಾರ ಮಾಡು, ಬಹಳ ಸಂತೋಷ. ಬಾಯಲ್ಲಿ ಮಾಡಿ ನೀನು ಬಾ ಬಾ ಬಾ, ನಮಸ್ಕಾರ ಮಾಡ್ಬೇಕು. ಬಾಳಪ್ಪ ಇಲ್ಲಿ, ಬಾಯಲ್ಲಿ ಬಾಯಲ್ಲಿ ಬಾ ಮಾಡು. ಬಾರಪ್ಪ, ಮಾಜಿ ಸಂಸದ, ಮಾಜಿ ಸಂಸದ, ಬಾ ಇಲ್ಲಿ, ಬಾ ಬಾ. ನಮಸ್ಕಾರ ಮಾಡು, ನಮಸ್ಕಾರ ಮಾಡು. ಮಾಡು ಮಾಡು. ಭದ್ರಾವತಿ ತರಳುಬಾಳು ಹುಣ್ಣಿಮೆ ನಿಜವಾಗಿಯೂ ಯಶಸ್ವಿ ಆಯಿತು ಅಂತ ನಾವು ಘೋಷಣೆ ಮಾಡ್ತೇವೆ.